ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ನೀವು ನೋಡ್ತಿರುವಂಥದ್ದು ಇದು ಶುಕ್ರವಾರ ಮತ್ತು ಭಾನುವಾರದ ವಿಡಿಯೋ, ಅಂದರೆ ಹಬ್ಬದ ದಿನದ ವಿಡಿಯೋ. ತುಂಬ ಲೇಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಇದು ಬಂದು ಇಂಟೀರಿಯರ್ ಮಾಡುವಾಗ ಒಂದಷ್ಟು ಪ್ರಾಬ್ಲಮ್ಸ್ಗಳಾಗಿತ್ತು. ಮನೆ ಮಾಡುವಾಗ ನಮಗೆ ಡೇಟ್ ಫಿಕ್ಸ್ ಮಾಡ್ಕೊಂಡಿದ್ವಿ ಅನ್ನುವಂಥ ಕಾರಣಕ್ಕೆ ಸ್ವಲ್ಪ ನಾವು ನೋಡ್ಕೊಂಡಿರಲಿಲ್ಲ. ಹಂಗಾಗಿ ಇದು ಒಂದಷ್ಟು ಎಲ್ಲಿ ಚೆನ್ನಾಗಿ ಮಾಡಿರಲಿಲ್ಲ, ಅಲ್ಲೆಲ್ಲ ಶೀಟ್ಗಳು ತೆಗೆದು ನೀಟಾಗಿ ಹಾಕ್ತಿದ್ದಾರೆ. ಹೊಸ್ದಾಗಿ ಮನೆ ಮಾಡೋಂಥವ್ರಿಗೆ ನಾನು ಹೇಳೋದು, ಏನು ಕೆಲಸ ಮಾಡಬೇಕು ಅಂತಿರ್ತಾರೆ ಆವಾಗಲೇ ಎಲ್ಲ ನೋಡಿಕೊಂಡು ಕೆಲಸಗಳನ್ನ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಇಲ್ಲಾಂದರೆ ನಮ್ಮ ಥರ ಈ ಥರ ಎಡವಟ್ಟಾಗುತ್ತೆ. ಇಂಟೀರಿಯರ್ ವರ್ಕು ಹಳಬ್ರು ಸರಿಯಾಗಿ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಇಂಜಿನಿಯರ್ ಕರ್ಕೊಂಬಂದು ಮಾ ಸರಿ ಮಾಡಿಸ್ತಾಯಿದ್ರು. ಹಂಗೆ ಇದು ಇದು ಅವರೆಲ್ಲ ಶುಕ್ರವಾರ ಮಾಡೋದ್ರು. ನೆಕ್ಸ್ಟು ಶನಿವಾರ ನೋಡಿ ಎಷ್ಟು ಗಲೀಜಾಗಿದೆ ಮನೆ ಅಂತ ಅಂದರೆ ನಂಗೆ ನಿಜ ಬೇಜಾರಾಯಿತು. ಇದು ಏನಪ್ಪ ಹೆಂಗಪ್ಪ ಕ್ಲೀನ್ ಮಾಡೋದು ಅಂತ ನನಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ನಮ್ಮ ಮನೆಗೆ ರೆಗ್ಯುಲರಾಗಿ ಶಿವಣ್ಣವ್ರು ಬರ್ತಾರೆ, ಅವ್ರ ಕೈಲೇ ಅವ್ರನ್ನ ಕರೆಸ್ಕೊಂಡು ಅವರು ನಾನು ಎಲ್ಲ ಸೇರಿ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಹಬ್ಬ ಇದ್ದಿದ್ದರಿಂದ ನಾನು ಡೀಪ್ ಕ್ಲೀನಿಂಗ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಇವರು ಬಂದು ಇದು ಕೆಲವೊಂದಷ್ಟೆಲ್ಲ ಸರಿ ಮಾಡಿಕೊಡ್ತೀವಿ, ದೇವ್ರ ಮನೆ ಮೇಲೆ ಓಪನ್ ಬಿಟ್ಬಿಟ್ಟಿದ್ರು ಹಂಗೇ, ಅದನ್ನು ಕೂಡ ಸರಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿದ್ದೆ. ಇಲ್ಲಿ ನೋಡ್ಬೋದು ಎಷ್ಟು ಗಲೀಜು ಮಾಡಿದ್ದಾರೆ ಅಂತಂದರೆ ಪಾ ನಂಗೆ ಸಾಕಾಗೋಯ್ತು ನಿಜವಾಗ್ಲೂ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ. ಹಂಗೋ ಹಿಂಗೋ ಮನೆ ಕ್ಲೀನ್ ಮಾಡಿ ಒಂದಷ್ಟು ಸುಧಾರಿಸ್ಕೊಳ್ಳೋಷ್ಟೊತ್ತಿಗೆ ಅಷ್ಟೊತ್ತಿಗೆ ಹುಷಾರು ತಪ್ಪೆ. ನೋಡಿ ಇಲ್ಲಿ ಈ ಥರ ಮಾಡಿದ್ದಾರೆ ನೀಟಾಗಿ. ಫಸ್ಟ್ ಇದು ಈ ಥರ ಇರಲಿಲ್ಲ. ಅದಾದಮೇಲೆ ನಾನು ಸರಿ ಅಂದ್ಬಿಟ್ಟು ಮನೆಯೆಲ್ಲನೂ ಕ್ಲೀನ್ ಮಾಡಿ ನಿಮ್ಮ ಜೊತೆಗೆ ತೋರಿಸ್ತಿದ್ದೀನಿ ನೋಡಿ. ಅಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ ಮನೇನ ನಾನು. ಅಷ್ಟು ಧೂಳಾಗಿತ್ತು, ತುಂಬಾ ಬೇಜಾರಾಯಿತು. ಇದು ನಮ್ಮ ರೂಮ್, ಇದು ನಮ್ಮ ರೂಮು ಕೂಡ ಅಷ್ಟೇ ಗಲೀಜಾಗಿತ್ತು, ಸಿಕ್ಕಾಪಟ್ಟೆ ಧೂಳಿತ್ತು. ಹಂಗಾಗಿ ಎಲ್ಲನೂ ತೆಗೆದು ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಹಾಸಿಗೆ ಕವರ್ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದಕ್ಕೆ ಮುಂಚೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಅದಾದಮೇಲೆ ಹಬ್ಬದ ದಿನ ಫುಲ್ಲು ಮನೆಯೆಲ್ಲನೂ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡು ಮತ್ತೆ ನೈಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ದೀಪ ಹಚ್ಬಿಡೋಣ ಅಂತ ನಾನು ಅಂದ್ಕೊಂಡೆ. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು ನನಗೆ. ಹಂಗಾಗಿ ಮತ್ತೆ ಅದ್ರ ಮಾರನೇ ದಿನಕ್ಕೆ ನಾನು ಕರೆಕ್ಟಾಗಿ ನಾಲ್ಕು ಗಂಟೆ ನಾಲ್ಕು ನಾಲ್ಕು ಗಂಟೆ ಏನೋ ಟೈಮ್ ಆಗಿತ್ತು. ಆಗ ನಾನು ಎದ್ದು ಬೆಳಗ್ಗೆನೇ ಇವತ್ತು ವ್ಲಾಗ್ನ ಹಬ್ಬದ ದಿನ ಶುರು ಮಾಡಿದೆ. ಸಿಕ್ಕಾಪಟ್ಟೆ ಕತ್ಲಿತ್ತು, ನನಗಂತೂ ಹೊರಗಡೆ ಹೋಗೋದಕ್ಕೆ ಭಯ ಆಯ್ತಿತ್ತು. ಅಂದರೆ ನಾ ರಾತ್ರಿಯೇ ನಾನು ಮನೆಯೆಲ್ಲನೂ ನೀಟ್ ಮಾಡ್ಕೊಂಡಿದ್ದೆ, ಫುಲ್ ಕ್ಲೀನಾಗಿತ್ತು ಮನೆ. ಇಲ್ಲಿ ನೋಡ್ಬೋದು ಕರೆಕ್ಟಾಗಿ ನಾಲ್ಕು ಗಂಟೆ, ನಾಲ್ಕು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಇದೆ. ಹತ್ರ ಹತ್ರ ಮೂರು ಮುಕ್ಕಾಲು ಅಂದ್ಕೊಳ್ಳಿ, ಇದು ಐದು ನಿಮಿಷ ಫಾಸ್ಟ್ ಇತ್ತು, ಹಂಗಾಗಿ ತೋರಿಸ್ತಾ ಇದ್ದೀನಿ. ಎದ್ದು ನೈಟು ಮನೆ ಕ್ಲೀನ್ ಮಾಡ್ಕೊಂಡಿದ್ದಿದ್ದರಿಂದ ಎಲ್ಲ ಒರೆಸಿ ಎಲ್ಲನೂ ಇಟ್ಕೊಂಡಿದ್ದಿದ್ದರಿಂದ ಏನು ಅಷ್ಟೊಂದು ರಿಸ್ಕ್ ಆಗಲಿಲ್ಲ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಒಂದು ಸ್ವಲ್ಪ ಬಿಸಿನೀರು ಇಟ್ಕೊಂಡು ಕುಡಿದ್ಬಿಟ್ಟು ನಾನು ನೆಕ್ಸ್ಟು ಬಾಗಿಲೆಲ್ಲನೂ ತೊಳೆದು ರಂಗೋಲಿ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಗಡೆ ಬಂದರೆ ಫುಲ್ ಕತ್ಲಿತ್ತು.
ಇಲ್ಲಿ ನೋಡಿ ಎಲ್ಲನೂ ನೀಟಾಗಿ ನೈಟೇ ಕ್ಲೀನ್ ಮಾಡ್ಕೊಂಬಿಟ್ಟಿದೆ. ಅಷ್ಟು ಗಲೀಜು ಮಾಡಿದರು, ಸಾಕು ಸಾಕಪ್ಪ ಅನ್ನಿಸ್ತು ನನಗೆ. ಅದಾದಮೇಲೆ ನಾನು ಫುಲ್ ಬಾಗಿಲೆಲ್ಲನೂ ತೊಳೆದು ಒರೆಸಿ ನೀಟಾಗಿ ರಂಗೋಲಿ ಎಲ್ಲನೂ ಹಾಕಿ ಹಬ್ಬದ ದಿನ ಈ ರೀತಿ ರಂಗೋಲಿ ಹಾಕಿದ್ದೆ ನಾನು ಹೊಸ್ಲಿಗೆ. ಅದಾದಮೇಲೆ ನಮ್ಮ ಮನೆಯವ್ರು ಹಂಗೂ ಕತ್ಲಿದೆ ಬೇಡ ಬೆಳಗ್ಗೆ ಮಾಡ್ಕೊಳ್ಳುವಂತೆ ಬಾ ಅಂತ ನಂಗೆ ಅಂತಿದ್ರು. ಆದ್ರೂ ಹಬ್ಬ ಅಲ್ವಾ, ಬೇಗ ಬೇಗ ಕೆಲಸ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಎದ್ದೆ. ಇಲ್ಲಿ ನೋಡಿ ಎಷ್ಟು ಕತ್ಲಿದೆ ಅಂತಂದರೆ ಒಂದು ನೊಣನೂ ಓಡಾಡ್ತಿರ್ಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿ ಯಾರೋ ಬೇರೆ ಹೊಸ ಮನೆ ಕಟ್ತಿದ್ದಾರೆ ಅಲ್ಲಿ ಅಲ್ಲಿ ಕೂಗಾಡ್ತಾಯಿದ್ರು. ನಂಗೆ ಅದು ಒಂದು ಸ್ವಲ್ಪ ಭಯ ಆಗೋಕ್ಕೆ ಶುರು ಆಯಿತು. ತುಳಸಿ ಕಟ್ಟೆ ಮುಂದೆ ನೋಡಿ ಈ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಮತ್ತು ಬಾಗಿಲಿಗೆ ಈ ಥರ ರಂಗೋಲಿ ಹಾಕಿದ್ದೀನಿ ನೋಡಿ. ರಂಗೋಲಿ ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ನನಗೆ ಚುಕ್ಕಿ ರಂಗೋಲಿಗಿಂತ ಎಳೆ ರಂಗೋಲಿ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಅಂದರೆ ಪಟಾಫಟ ಅಂತ ಬಿಟ್ಬಿಡ್ಬೋದು ಎಳೆ ರಂಗೋಲಿ ಆದರೆ. ಚಿಕ್ಕ ರಂಗೋಲಿ ಆದರೆ ನೀಟಾಗಿ ಲೇಟ್ ಆಗುತ್ತೆ ನೀಟಾಗಿ ಬಿಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಚಿಕ್ಕ ರಂಗೋಲಿನ ಜಾಸ್ತಿ ಬಿಡೋಕ್ಕೆ ಹೋಗೋದಿಲ್ಲ. ಇಲ್ಲಿ ನೋಡಿ ತೋರಿಸ್ತಿದ್ದೀನಿ ಎಷ್ಟು ಕತ್ಲಿದೆ ಅಂತ. ಇಷ್ಟು ಕತ್ಲಿದೆ ಈಗೆದ್ದು ನಂಗೆ ನಿಜ ರಂಗೋಲಿ ಬಿಡ್ತಾಯಿದ್ದೀನಿ, ಭಯ ಆಗ್ತಿತ್ತು ನನಗೆ. ಆಮೇಲೆ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ಎಲ್ಲನೂ ಮುಗಿಸಿ ಇವಾಗ ಒಂಬತ್ತು ಗಂಟೆ ಆಯಿತು. ಒಂಬತ್ತು ಗಂಟೆಗೆ ಅಮೂಲ್ಯ ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿ ಅಮೂಲ್ಯನೇ ಪೂಜೆ ಮಾಡ್ತಿದ್ದಾಳೆ ಇವತ್ತು. ಅಂದರೆ ನೀಟಾಗಿ ದೇವ್ರ ಸಾಮಾನೆಲ್ಲ ತೊಳ್ಕೊಟ್ಟಿದ್ದೆ. ದೇವ್ರ ಸಾಮಾನು ತೊಳೆದು ಫೋಟೋಗೆಲ್ಲ ಹೂವಿನ ಅಲಂಕಾರ ನಾನೇ ಮಾಡಿಕೊಟ್ಟೆ. ಕೆಲವೊಂದು ಸಣ್ಣ ಪುಟ್ಟದ್ದೆಲ್ಲನೂ ಅವಳು ಮಾಡಿಕೊಂಡ್ಳು. ಆಮೇಲೆ ನಾನು ಇನ್ನು ಉಳಿದಿದ್ದು ನಾನು ಮಾಡಿಕೊಟ್ಟಿದ್ದೆ. ಹಾಗಾಗಿ ದೇವ್ರ ದೀಪ ಹಚ್ತಾಯಿದ್ಲು. ನಾನು ಅಲ್ಲಿ ಅಡುಗೆ ಕೆಲಸನ ಮಾಡ್ಕೋತಾ ಇದ್ದೆ ಸ್ನೇಹಿತರೆ. ಅಡುಗೆಗೆ ನಾನು ಇವತ್ತು ಒಬ್ಬಟ್ಟು ಮಾಡಿ, ಒಬ್ಬಟ್ಟನ್ನು ಸಾಂಬಾರು ಮಾಡಿ, ಮತ್ತು ಮಾವಿನಕಾಯಿ ಚಿತ್ರಾನ್ನ, ಒಂದಷ್ಟು ಎರಡು ಥರ ಪಲ್ಯ, ಹೆಸರುಬೇಳೆ ಎಲ್ಲನೂ ಮಾಡಿದ್ದೆ. ಅದು ರೆಸಿಪಿಗಳನ್ನ ನನಗೆ ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ಆಲ್ರೆಡಿ ಆಗಲೇ ನಾನು ಸುಸ್ತಾಗೋಗಿದ್ದೆ ಸಿಕ್ಕಾಪಟ್ಟೆ. ತ್ರೀ ಡೇಸು ಒಂದೇ ಸಮ ವರ್ಕು ಅಂತಂದರೆ ಡೂಪ್ಲೆಕ್ಸ್ ಮನೆನ ಕ್ಲೀನ್ ಮಾಡ್ಕೊಳ್ಳೋದು ಅಷ್ಟು ಸುಲಭದ ಮಾತೇ ಅಲ್ಲ ನಿಜವಾಗ್ಲೂ. ನಂಗೆ ಬೇರೆಯವರು ಡೂಪ್ಲೆಕ್ಸ್ ಮನೆ ಕ್ಲೀನ್ ಮಾಡ್ತಿದ್ದಾರೆ ಅಂದರೆ ಏ ಮಾಡ್ಕೋಬೋದು ಅಂತ ನಂಗೆ ಅಂತಿದ್ದೆ.
ಸಾಂಬ್ರಾಣಿ ಹಚ್ತಾರೆ ಖಾಲಿ
ಬಟ್ ನಮ್ಮ ಮನೆ ಕ್ಲೀನ್ ಮಾಡಬೇಕಾದ್ರೆ ನನಗೆ ಗೊತ್ತಾಗ್ತಿದ್ದಿದ್ದು ಎಷ್ಟು ಕಷ್ಟ ಇದೆ ಅಂತ ಅಂದ್ಬಿಟ್ಟು. ಆಮೇಲೆ ಅಮೂಲ್ಯ ಪೂಜೆ ಎಲ್ಲ ಮಾಡಿಕೊಂಡು ಅವಳು ಬಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಲು. ಅಂದರೆ ತರಕಾರಿ ಎಲ್ಲ ಹೆಚ್ಕೊಡೋದು ಈ ಥರದ್ದೆಲ್ಲನೂ ಮಾಡಿದ್ಲು. ಹಬ್ಬದ ದಿನ ಒಂಬತ್ತು ಗಂಟೆಗೆ ನಮ್ಮ ಮನೇಲಿ ಪೂಜೆ ಆಗೋಯ್ತು. ಭಾಳ ಖುಷಿ ಆಯಿತು ನನಗೂ. ಸ ಅಂದರೆ ವೀಡಿಯೋ ಮಾಡ್ಕೊಂಡು ಶೇರ್ ಮಾಡುವಷ್ಟು ತಾಳ್ಮೆ ಇರಲಿಲ್ಲ ನಮಗೆ ಯಾವತ್ತು.
ಟೊಮೊಟೊ
ಅಷ್ಟೊಂದು ಇನ್ನೇನು ಮಲಗಿಬಿಡ್ತೀನಿ ನಾನು ಅನ್ನೋ ಥರನೇ ಇತ್ತು. ಅದು ಹಂಗೆ ಆಯಿತು. ಹಬ್ಬ ಆದಮೇಲೆ ನಾನು ತ್ರೀ ಡೇಸ್ ಹುಷಾರಿಲ್ದೇ ಮಲಗಿದೆ. ನೋಡಿ ಅಮೂಲ್ಯ ಇಷ್ಟು ನೀಟಾಗಿ ಪೂಜೆ ಮಾಡ್ತಾಳೆ. ಯಾವಾಗಲೂ ಅಷ್ಟೇ ಅವಳು ಪೂಜೆ ಮಾಡೋದು ಅಂದರೆ ನನಗೊಂಥರ ಇಷ್ಟ ಆಗುತ್ತೆ. ಇದೆಲ್ಲ ನಾನೇ ರೆಡಿ ಮಾಡಿಕೊಟ್ಟೆ ಹೊಸ್ಲಿಗೆಲ್ಲ. ಅವಳಿಗೆ ಹೈಟು ಎಟ್ಕಲ್ಲ ಅಲ್ವಾ, ಹಂಗಾಗಿ. ಜೊತೆಗೆ ಏನಪ್ಪ ಅಂದರೆ ನಮ್ಮ ಅತ್ತೆ ನಮ್ಮ ಮಾವ ಇದ್ದಾಗ ಅವರು ತುಂಬ ಚೆನ್ನಾಗಿ ಹಬ್ಬನ ಮಾಡೋರು. ಬಟ್ ನಮಗೆ ಗೊತ್ತಾಗಲ್ಲ ಅಷ್ಟು, ಅವ್ರು ಮಾಡುವಷ್ಟು ನಿಯಮ ನಿಷ್ಠೆಯಿಂದ ನಮಗೆ ಮಾಡೋಕ್ಕೆ ಗೊತ್ತಾಗಲ್ಲ. ಆದರೆ ಏನು ನಮಗೆ ತಿಳಿದ ಮಟ್ಟಿಗೆ ನಾವು ಈ ಮಟ್ಟಕ್ಕೆ ಹಬ್ಬನ ಮಾಡಿದ್ದೀವಿ. ಅದು ಅಲ್ಲದೆ ಇದು ಮೊದಲನೇ ವರ್ಷದ ಹಬ್ಬ ನಮ್ಮ ಮನೆಯಲ್ಲಿ, ಹೊಸ ಮನೆಯಲ್ಲಿ. ಅದು ಒಂದು ಖುಷಿ ಒಂದು ಕಡೆ. ನಮ್ಮ ಮನೇಲಿ ಸ್ವಂತ ಮನೆಯಲ್ಲಿ ನಾವು ಈ ವರ್ಷ ಹಬ್ಬನ ಆಚರಿಸ್ತಾ ಇದ್ದೀವಿ ಎನ್ನುವಂಥದ್ದು. ಮೇನ್ ಡೋರ್ ಬಾಗಿಲಿಗೆ ನೋಡಿ ಇದು ಈ ಥರ ತೋರಣನ ಹಾಕಿ ಅಲಂಕಾರ ಮಾಡಿದ್ದೆ.
ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಅಷ್ಟೊತ್ತಿಗೆ ಅಡುಗೆ ಎಲ್ಲ ಆಯಿತು. ಆಮೇಲೆ ಫ್ರೆಂಡ್ಸ್ಗಳು ಒಂದಿಬ್ಬರು ಮೂರು ಜನ ಬಂದರು, ಅವರಿಗೂ ಕೂಡ ಒಬ್ಬಟ್ಟು ಎಲ್ಲನೂ ಕೊಟ್ಟು ಅವರೂ ಸ್ವೀಟ್ ತಂದಿದ್ದರು. ಆಯಿತು ಅಂತೇಳಿ ಮಾತಾಡಿಕೊಂಡು ಮತ್ತು ಇನ್ವಿಟೇಷನ್ ಕೊಡೋಕ್ಕೆ ಅಂತ ಸ್ನೇಹ ಮನೆಯಿಂದ ಫ್ರೆ ರಿಲೇಟಿವ್ಸ್ ಬಂದಿದ್ದರು, ಅವ್ರದ್ದು ಆಯಿತು ಅಂತ ಹೇಳ್ಬಿಟ್ಟು ಎಲ್ಲನೂ ಮುಗಿಸಿ ಕೆಲವೊಂದಷ್ಟು ರೆಸ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟೊತ್ತಿಗೆ ಮತ್ತೆ ಮತ್ತೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬರ್ತಾನೆ ಇದ್ದರು. ಹಬ್ಬ ಅಂತ ಅಂದಾಗ ಬರೋರು ಜಾಸ್ತಿನೇ ಇರ್ತಾರಲ್ವ ಸ್ನೇಹಿತರೆ. ಹಂಗಾಗಿ ಈ ತಿಂಗಳಲ್ಲಿ ಒಂದು ಎರಡು ಮೂರು ಮದುವೆಗಳಿದ್ದಾವೆ ನಮ್ಮ ರಿಲೇಟಿವ್ಸ್ದೇ, ಹಾಗಾಗಿ ಕಾರ್ಡ್ ಕೊಡೋಕೆ ಬರ್ತಾನೆ ಇದ್ದರು. ಹಂಗಾಗಿ ರಾಯರ ಫೋಟೋಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾಳೆ ಅಂದರೆ ಅವಳು ಭಾಳ ಇಷ್ಟಪಡ್ತಾಳೆ ರಾಯರನ್ನ. ರಾಯರಿಗೆ ಆ ರೀತಿ ನಾನು ಹೂವಿನ ಅಲಂಕಾರನ ಮಾಡಿಕೊಂಡಿದ್ದೆ. ಹೂವಿನ ರೇಟು ಸಿಕ್ಕಾಪಟ್ಟೆನೇ ಇತ್ತು ಈ ಸಲ. ಹಣ್ಣು ಹೂವಿನ ರೇಟೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ನೋಡಿ ಅಲ್ಲಿ ಕಾಣಿಸ್ತಿದೆ ಅಲ್ವಾ ರಾಯರ ಫೋಟೋಗೆ ಆ ರೀತಿ ಪೂಜೆನ ಮಾಡಿಕೊಂಡು ಇವತ್ತು ನಮ್ಮ ದೇವ್ರ ಮನೆ ಹಿಂಗೆ ಕಾಣಿಸ್ತಿದೆ ನೋಡಿ. ಏನೋ ಮನಸ್ಫೂರ್ತಿಯಾಗಿ ಪೂಜೆ ಮಾಡೋದ್ರಿಂದ ಏನೋ ಒಂದು ಖುಷಿ ಆಗುತ್ತೆ. ಮತ್ತು ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೋಡಿದಾಗ ರಾಯರು ಪ್ರಸಾದನೂ ಕೊಟ್ಟಿದ್ದರು, ಭಾಳ ಖುಷಿ ಆಯಿತು. ಹಾಗೆ ಇನ್ನೂ ಒಂದು ಇಬ್ಬರು ವ್ಯೂವರ್ಸು ಮನೆ ಹೋಮ್ ಟೂರ್ ಮಾಡಿ ಅಂತ ನನಗೆ ಕೇಳ್ತಿದ್ದೀರಾ ಸ್ನೇಹಿತರೆ. ಹೋಮ್ ಟೂರ್ ಮಾಡ್ತೀನಿ, ಯಾಕೆಂದರೆ ಇನ್ನೂ ಒಂದಷ್ಟು ಸೆಟ್ ಮಾಡ್ಕೋಬೇಕು. ಕಾಟ್ಗೆಲ್ಲ ನಾವಿನ್ನೂ ಬೆಡ್ಡೆಲ್ಲ ಹಾಕಿಲ್ಲ, ಹಂಗಾಗಿ ಕ ಬೆಡ್ ಇಲ್ಲದೆ ಹೋದರೆ ವಿಡಿಯೋ ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಹಂಗಾಗಿ ನಾನು ಹೋಮ್ ಟೂರ್ನ ಸ್ವಲ್ಪ ನಿಧಾನಕ್ಕೆ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಬೇರೆ ಬೇರೆ ವಿಡಿಯೋಗಳನ್ನ ಶೇರ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಅದಾದಮೇಲೆ ನಾನು ಸಂಜೆ ಇವಾಗ ಒಂದು ನಾಲ್ಕು ಮುಕ್ಕಾಲಾಗಿತ್ತು, ಟೆರೆಸಿಗೆ ಬಂದಿದ್ದೆ. ಟೆರೆಸಿಗೆ ಬಂದು ಒಂದು ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕ್ಬಿಡೋಣ ಅಂತ. ತುಂಬ ಬಿಸಿಲಿದೆಯಲ್ಲ, ಹಂಗಾಗಿ ಒಂದು ಒಂದು ದಿನ ನೀರು ಹಾಕಲಿಲ್ಲ ಅಂತಂದ್ರೂ ಗಾರ್ಡನ್ ಸಿಕ್ಕಾಪಟ್ಟೆನೇ ಒಂಥರ ಮಂಕು ಆದಂಗೆ ಆಗ್ಬಿಡುತ್ತೆ. ನಂಗೆ ಅದನ್ನು ನೋಡೋಕ್ಕಾಗೋದಿಲ್ಲ. ಯಾಕೆ ಅಂದರೆ ನಾನು ಮಕ್ಕಳನ್ನ ಸಾಕೋ ಥರ ನಾನು ನನ್ನ ಟೆರೆಸ್ ಗಾರ್ಡನ್ನ ನೋಡ್ಕೋತಾ ಇರೋದು. ಎಲ್ಲರೂ ಅದೇ ಅಂತಾರೆ, ನಿನ್ಗೆ ಅದು ಏನಪ್ಪ ಇಷ್ಟೊಂದು ತಾಳ್ಮೆ ಇದೆಯಲ್ಲ, ಹೆಂಗೆ ಮೇಲೆ ತೊಗೊಂಡೋಗಿ ಇಟ್ಕೊಂಡೆ ಅದು ಇದು ಅಂತ ನಂಗೆ ಮಾತಾಡ್ತಾರೆ. ನನಗೇನೋ ಈ ಥರದ್ದು ಒಂದು ಇದರೊಳಗಡೆ ತುಂಬಾ ಖುಷಿ ಕೊಡುತ್ತೆ ನನಗೆ. ಎಲ್ಲ ಗಿಡಗಳಿಗೂ ನೀರು ಹಾಕ್ತಾ ನೋಡ್ತಾ ಇದ್ದೀನಿ, ಎಲ್ಲ ಯಾವುದಾದ್ರೂ ಹುಳ ಗಿಳ ಏನಾದರೂ ಇದೆಯಾ ಏನು ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅಷ್ಟೊತ್ತಿಗಾಗಲೇ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಮೈಕೈಯೆಲ್ಲ ನೋವಾಗಿತ್ತು. ಮಧ್ಯಾಹ್ನ ಒಂದು ಸ್ವಲ್ಪ ಊಟ ಮಾಡಿ ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮೇಲ್ಗಡೆ ಬಂದೆ ನಾನು. ಮತ್ತು ನೆಕ್ಸ್ಟು ನೆಕ್ಸ್ಟ್ ಡೇ ರಂಜಾನ್ ಇದ್ದಿದ್ದರಿಂದ ರಂಜಾನ್ಗೂ ಕೂಡ ಸುಮಾರು ಜನ ಮುಸ್ಲಿಂ ಸ್ನೇಹಿತರು ನಮ್ಮ ಮನೆಯವರ ಕ್ಲೈಂಟ್ಸ್ಗಳು ಬಂದಿದ್ದರು. ಬಂದು ಅವರು ಕೂಡ ಏನೋ ಒಂದಷ್ಟು ಇದು ಖರ್ಜೂರ ಬರುತ್ತಲ್ಲ, ಗಿಡದಲ್ಲೇ ಹಣ್ಣಾಗಿರುವಂಥದ್ದು, ಆ ಖರ್ಜೂರ ಮತ್ತು ಮೆಹಂದಿ ಎಲ್ಲನೂ ಕೊಟ್ಟು ಅವರು ಕೂಡ ಹಬ್ಬಕ್ಕೆ ಕರೆದು ಹೋಗಿದ್ದರು. ಸೋಮವಾರ ಆಗಿದ್ದರಿಂದ ನಾವು ಎಲ್ಲೂ ಹೋಗಲಿಲ್ಲ ಸಾಮಾನ್ಯ. ಅದಾದಮೇಲೆ ಒಂದಷ್ಟು ಗಿಡಗಳಿಗೆಲ್ಲ ನೀರು ಹಾಕಿ ಒಂದಷ್ಟು ಸತ್ತೆ ಏನಿರುತ್ತೆ ಗಿಡದ್ದೆಲ್ಲ ವೇಸ್ಟು ಕಸ ಅವೆಲ್ಲನೂ ತೆಗೆದು ಒಂದಷ್ಟೊತ್ತು ಟೆರೆಸ್ ಗಾರ್ಡನ್ ಮೇಲೇ ಟೈಮ್ ಸ್ಪೆಂಡ್ ಮಾಡಿದೆ. ಆದಮೇಲೆ ಸ್ನೇಹಿತರು ಕೂಡ ಬಂದಿದ್ದರು. ಬಂದಾದಮೇಲೆ ಅವ್ರ ಜೊತೇಲಿ ಒಂದಷ್ಟು ಮಾ ಚರ್ಚೆ ಮಾಡಿಕೊಂಡು, ಮತ್ತು ಮಕ್ಕಳ ಜೊತೇಲಿ ಒಂದು ಸ್ವಲ್ಪ ಹೊತ್ತು ಶಟಲ್ ಬ್ಯಾಟ್ ಆಡಿಕೊಂಡು ಒಂದಷ್ಟು ಹೊತ್ತು ಕಾಲ ಕಳೆದಿದ್ದಾಯಿತು. ಅದಾದಮೇಲೆ ನೋಡಿ ಇಲ್ಲಿ ನೋಡ್ತಿದ್ದೀರಾ, ಗಿಡಗಳೆಲ್ಲ ಚೆನ್ನಾಗಿ ಬಂದಿದ್ದಾವೆ. ಬಟ್ ಯಾಕಪ್ಪ ಏನೋ ಗೊತ್ತಿಲ್ಲ, ಸ್ವಲ್ಪ ಮಂಕಾಗಿದ್ದಾವೆ ಗಿಡಗಳು. ಅದು ಒಂದು ಬೇಜಾರಾಗುತ್ತೆ ನನಗೆ. ಇದು ಸ್ಟಾರ್ ಫ್ರೂಟ್ಸಲ್ಲಂತೂ ನಾನು ಒಂದು ವಿಡಿಯೋ ಶೇರ್ ಮಾಡಿದ್ದೆ ನಿಮಗೆ, ಎಷ್ಟು ಹೂ ಬಿಟ್ಟಿದೆ ಅಂತಂದರೆ ಭಾಳ ಖುಷಿಯಾಗುತ್ತೆ. ಬಟ್ ಒಂದೂ ಕಾಯಿ ಆಗ್ತಾಯಿಲ್ಲ, ಏನಾಯಿತು ಅಂತಲೇ ಗೊತ್ತಿಲ್ಲ, ದೃಷ್ಟಿಗಿಷ್ಟಿ ಆಗೋಯ್ತೋ ಏನೋ ಗೊತ್ತಿಲ್ಲ, ತುಂಬಾ ಬೇಜಾರಾಯಿತು. ಆಮೇಲೆ ಒಂದು ಸೀಬೆ ಗಿಡದಲ್ಲೂ ಅಷ್ಟೇ, ಸೀಬೆ ಗಿಡನೂ ಯಾಕೋ ಸಿಕ್ಕಾಪಟ್ಟೆ ಡಲ್ ಹೊಡಿತಾ ಇದ್ದಾವೆ. ಆಮೇಲೆ ಅದರಲ್ಲಿರುವಂಥ ಕಾಯಿಗಳೆಲ್ಲ ಒಂಥರ ಬೆಂಗ್ಳುಗಾಯಿ ಥರ ಆಗುತ್ತೆ ನೋಡಿ, ಕೆಂಪುಗೆ ಆ ಥರ ಆಗಿ ಆಗಿ ಎಲ್ಲ ಉದುರ್ಕೊಳ್ತಾ ಇದ್ದಾವೆ. ಇದೇನಪ್ಪ ಚೆನ್ನಾಗಿ ಬಂತು ಗಿಡ, ಈಗ ಹಿಂಗೆ ಆಗ್ತಿದೆಯಲ್ಲ ಅಂತ ಅನ್ನೋಂಥದ್ದು ಕೂಡ ಒಂಚೂರು ಬೇಜಾರಾಯಿತು ನನಗೆ. ಏನೂ ಮಾಡೋಕ್ಕಾಗಲ್ಲ, ತುಂಬ ಎತ್ತರದಲ್ಲಿ ಇಟ್ಟಿರೋದ್ರಿಂದ ಒಂದು ಸ್ವಲ್ಪ ಇದು ಅನಿಸುತ್ತೆ. ಇಲ್ಲಿ ನೋಡಿ ಒಂದು ವಾಟರ್ ಮೆಲನ್ ಬಿಟ್ಟಿದೆ, ಒಂದು ಚಿಕ್ಕ ಗಿಡ. ಎಷ್ಟು ಚಿಕ್ಕ ಗಿಡ ಅಂದರೆ, ನಾನು ಬಂಡೀಪುರಕ್ಕೆ ಹೋದಾಗ ನಾವು ಒಂದು ಮೂಟೆ ಹಣ್ಣುಗಳು ತಗೊಂಬಂದಿದ್ವಿ, ಕಲ್ಲಂಗಡಿ ಹಣ್ಣು. ಅದು ಸ್ವಲ್ಪ ಉಳಿದಿತ್ತಲ್ಲ, ಅದ್ರ ಸಿಪ್ಪೆ ಇದೆಲ್ಲನೂ ನಾನು ಅದಕ್ಕೆ ಗೊಬ್ಬರ ಆಗಲಿ ಅಂತ ಅಂದ್ಬಿಟ್ಟು ಹಾಕ್ತೀನಿ. ಅದರಲ್ಲಿ ಒಂದು ಹಣ್ಣು ಬಿಟ್ಟಿತ್ತು. ಇದು ನೋಡಿ, ಇದು ಇದು ಆಪಲ್ ಬೆರಿ, ಇದು ಈಗ ಕಾಯಿ ಬಿಡೋದಕ್ಕೆ ಶುರುವಾಗಿದೆ. ಇದಾದಮೇಲೆ ಇಲ್ಲಿ ನೋಡಿ, ಇದು ಒಣಗನೆ ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತಂದರೆ ನನಗೆ ಅದನ್ನು ಕೀಳೋಕ್ಕೆ ಮನಸ್ಸು ಬರ್ತಿಲ್ಲ, ಅಷ್ಟು ಚೆನ್ನಾಗಿದೆ ಸೊಪ್ಪು. ಏನಂದ್ರೂ ಸರಿ ಸುಮಾರು ಒಂದು ಎರಡು ದಿನಕ್ಕೆ ನಮಗೆ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಇದರ ರೆಸಿಪಿನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡಿ, ಅದರೊಳಗಡೆನೆ ಒಂದು ಸೀತಾಫಲ ಗಿಡನೂ ಇದೆ. ಎಲ್ಲ ಪಾಟಲ್ಲೂ ತುಂಬದಂಗಿದೆ ಗಿಡ, ಅಂದರೆ ಸೊಪ್ಪು. ನನಗೆ ತೆಗೆದು ಇದನ್ನು ಮಾ ತುಂಬ ಒಳ್ಳೆಯದಂತೆ, ಇದು ಕಣ್ಣಿಗೆ ಒಳ್ಳೆಯದಂತೆ. ಆಗೆಲ್ಲ ಆಗಿನ ಕಾಲದಲ್ಲಿ ಇದನ್ನು ಸುಟ್ಬಿಟ್ಟು ಇದ್ರ ಹೂವು ಮತ್ತು ಅದರ ಎಲೆ ಏನು ಬರುತ್ತೆ ಅದನ್ನು ಸುಟ್ಟು ಕಣ್ಕಪ್ಪು ಮಾಡಿ ಮಕ್ಳ ಕಣ್ಣಿಗೆ ಹಚ್ತಿದ್ರಂತೆ. ಆಗ ನಮ್ಮ ಅಜ್ಜಿ ಹೇಳೋರು, ಇದನ್ನು ಸೊಪ್ಪು ಯಾರಾದರೂ ತಂದುಕೊಟ್ರೆ ತಿನ್ನಬೇಕು, ಬಿಸಾಕಬಾರ್ದು ಅಂತ. ಈಗೆಲ್ಲ ಸಿಟಿಗಳ ಕಡೆ ಸಿಗೋದಿಲ್ಲ ಇದು, ಜಾಸ್ತಿ ಹಳ್ಳಿಗಳ ಕಡೆ ಸಿಗುತ್ತೆ. ಹಳ್ಳಿಗಳಲ್ಲೂ ಕಡಿಮೆ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ಡ್ರಮ್ಮಲ್ಲಿ ಇಷ್ಟು, ಆ ಬಕೆಟಲ್ಲಿ ಎಲ್ಲ ಕಡೆ ತುಂಬ ಚೆನ್ನಾಗಿ ಬಿಟ್ಟಿತ್ತು ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.